ಅದನ್ನ ತಗೊಂಡು ವೈರಲ್ ಮಾಡಿದಂತ ನಮ್ಮ ಅಣ್ಣ ತಮ್ಮರಿಗೆ ನೆಕ್ಸ್ಟ್ ಇಟ್ಟು ದಿನ ನನಗೆ ಸಾಹಿತ್ಯ ಕೊಟ್ಟು ಹಣ ಹಾಡನ ಅಂತ ಹೇಳಿ ಹಿಂದೆ ಸಪೋರ್ಟ್ ಮಾಡಿದಂತ ಎಲ್ಲಾ ನನ್ನ ಸಾಹಿತ್ಯ ಹಂಗ ನಮ್ಮ ಯೂಟ್ಯೂಬ್ ವಿಡಿಯೋ ಮಾಡಿರುವಂತ ಮ್ಯಾನ್ ಎಡಿಟರ್ ಆಗಲಿ ಡೈರೆಕ್ಷನ್ ಅವರಾಗಲಿ ನಮ್ಮ ಡ್ಯಾನ್ಸ್ ಮಾಸ್ಟರ್ ಗಳಾಗಲಿ ಎಲ್ಲರಿಗೂ ಕೂಡ ಮತ್ತ ಕ್ರಿಯೇಷನ್ ಮಾಡುವಂತ ಹುಡುಗರಿಗೆ ಪ್ರತಿ ಒಬ್ಬರಿಗೂ ಕೂಡ ನನ್ನ ಕಡೆಯಿಂದ ಹೃದಯ ಧನ್ಯವಾದಗಳು ಈಗ ಏನ್ ಸಪೋರ್ಟ್ ಮಾಡಕತ್ತೀರಿ ದಯವಿಟ್ಟು ಬಾಳು ಬೆಳಗುಂದಿಯನ್ನು ಹೆಸರು ಇರೋ ತರ ಸಪೋರ್ಟ್ ನನಗ್ ಬೇಕು ಸಪೋರ್ಟ್ ಮಾಡ್ತೀರಿ ಮಾಡಿರಿ ಬಹಳ ಅಷ್ಟ ಇನ್ನು ಸಪೋರ್ಟ್ ಮಾಡ್ರಿ ಅಂತ ನಾ ಕೇಳ್ಕೊತೀನಿ ಮತ್ತ ಈ ಸರಿಗಮ್ಮಪ್ಪ ಸೆಲೆಕ್ಟ್ ಮ್ಯಾಗ ಎಲ್ಲರೂ ಬ್ಯಾನರ್ ಗಳನ್ನ ಮಾಡಿ ಎಡಿಟಿಂಗ್ ಗಳನ್ನ ಮಾಡಿ ನಮ್ ಫೋಟೋ ಹಾಕಿ ಬ್ಯಾನರ್ ಗಳು ಮಾಡಿ ಊರಾಗೆಲ್ಲಾ ಹಾಕಿ ಹಾಲಿನ ಅಭಿಷೇಕ ಮಾಡಾಕತ್ತೀರಿ ಬಾಳ ಖುಷಿ ಆಗತ್ತೈತಿ ಸೆಲೆಕ್ಟ್ ಆಗಿದ್ದ ಅಭಿನಂದನೆಗಳನ್ನ ಋಣಿ ಅದ ನಿಮಗ ಇದಕ್ಕಿಂತ ಹಿಂದೆ ಎಷ್ಟೋ ಜನ ಟ್ಯಾಟೋಗಳನ್ನ ಹಾಕೊಂಡ್ರಿ ಕೈ ಮ್ಯಾಗ ಎದಿ ಮ್ಯಾಗ್ ಫೋಟೋಗಳನ್ನ ತಕೊಂಡಿರೀ ನೆಕ್ಸ್ಟ್ ಎಷ್ಟೋ ಸಾವಿರಾರು ಟಿ ಶರ್ಟ್ ಗಳನ್ನ ಮಾಡಿಸಿದಿರಿ ಎಲ್ಲರಿಗೂ ನನ್ನ ಕಡೆಯಿಂದ ಹೃದಯ ಧನ್ಯವಾದಗಳು ಕರಿಯ ಬಣ್ಣ ಧೂಳ ಹೌದೋ ಮಾವ ಅಂದರ ಮುತ್ಯ ಎದ್ದ ನಿತ್ತ ಹೊಡಿತನ ಸೀಳ ಕುಣಿತಾಳೋ ಕುಣಿತಾಳ ನೆಲಕ ಕಾಲ ಹತ್ತದಂಗ ಕುಣಿತಾಳ ಜಿಗಿತಾಳೋ ಈ ಜಿಗಿತಾಳ ಜಿಂಕಿ ಜಿಗದಂಗ ಜಿಗಿತಾಳ ಹುಡುಗುರ ಹಂಗ ಪ್ಯಾಷಣ್ಣ ಮಾಡಾಕ ತಂದಾಳ ಹದಿನಾರ ಡ್ರೆಸ್ ನನಗೆ ಸಪೋರ್ಟ್ ಮಾಡುವಂತ ಎಲ್ಲರಿಗೂ ನಂದೊಂದು ಚಿಕ್ಕ ಹಾಡು ಜಿ ಕನ್ನಡಕ ಬಂದಿದ್ದಕ್ಕೆ ನಾನು ಹಾಡ ಹಾಡಿದ್ದಕ್ಕ ನಮ್ಮ ಮಂದಿ ಖುಷಿಯಿಂದ ಕುಣದಾಡತ್ತಾರೀ ಇವಾಗ ನೋಡಿ ಹೊಡೆದಕ್ಕೆ ಹಾಕಿ ಊರು ರಗ ಬ್ಯಾನರ್ ಹಾಕಿ ಒಳ್ಳೇದಾಗ್ಲಿ ಅಂತ ಒಳ್ಳೆ ಮನಸ್ಸಲ್ಲಿ ಬೈಸಾಕುತ್ತಾರೀ ಎಷ್ಟು ಪ್ರೀತಿ ಇದ್ದರ ರೊಕ್ಕ ರೂಪಾಯಿ ಅದಕ್ಕೆ ಬೇಕ ಇದ್ದೀನ let's yeah,